ಛೇ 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 ಛೇ, ಏನು ಮಾರಾಯ, ಮಳಿ ಒಂದ ಕಾಡಾಕತೈತಿ, ಹೊಲ್ದಾಗ ಯಾವ ಕೆಲಸ ನಡೀವಲ್ಲು. ನಮ್ಮ ತಂಗಿ ಒಬ್ಬಾಕಿ ಹಿಂಗ್ಯಾಕೆ ಮಾಡಾಕತ್ತಾಳ ಯಾಂಬಲ, ಗಂಡನ ಜೊತೆ ಚಂದಾಗಿನ ಜೀವನಾನ ಮಾಡಾಕ್ತಾ ಇರಲ್ಲ. ಆಕಿದೊಂದು ಟೆನ್ಷನ್, ಆಮೇಲೆ ಆತ ಹೊಲದ್ದೊಂದು ಟೆನ್ಷನ್ ನಮಗ. ಏನ ನಾ ಆಕಿಗೆ ಅನ್ನ ಆದದ ತಪ್ಪು, ಏನ ಆಕಿ ನನಗ ತಂಗಿಯಾಗಿ ಹುಟ್ಟಿದ್ದ ತಪ್ಪು, ಏನ ತಿಳಿವಲ್ದ ಆಗೈತಿ. ಯಪ್ಪ ದೇವ್ರ, ಆಕಿ ಜೀವನ ಚಂದಾಗೆ ಮಾಡಪ್ಪ. ಇರುದಂತಂದ್ರ ಆಕಿದ ಒಂದ ತಲೆನೋವು ನನಗ. ನನಗೂ ಹೇಳಿ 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 ಸಾಕಾಗಿ ಹೋಗೈತಿ. ನೋಡೋನು ಆಕಿ ಜೀವನ ಎಲ್ಲಿ ಮೇಟಿಗೆ ಹತ್ತತೇವ ನೋಡೋನು. ಯವ್ವಾ ತಂಗಿ, ತಂಗಿ ಏನ್ ಮಾಡಾಕತ್ತೀವ?
ಏನ್ ಮಾಡಂದಿ? ಎದಕ್ ಬೆಳಗ್ಗೆ ಎದ್ದು ತಂಗಿ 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 ಅಂತ ಉದರ್ತೀನಿ ನೀನ?
ಅಲ್ವಾ, ಸಮಾಧಾನಲೆ ಮಾತಾಡ ಒಂದಿಟ. ಯಾಕೆ ಒಂದ್ ಕಡೆಯಿಂದ ತಲಿ BP ಏರಿಸ್ಕೊಂಡನ ಬರ್ತಿಲ್ಲ?
ನಾ ಹಂಗ ನೋಡ್. ಏನೀಗ ಏನ್ ಬೇಕ್ ನಿಂಗ?
ಛೇ, ಛೇ, ಹಂಗ ಅಲ್ವಾ, ಒಂದ್ ಸ್ವಲ್ಪ ಸಮಾಧಾನ ಇರ. ನಿನ್ ಗಂಡ ಮಂದಿ ಅಂತ ಮನುಷ್ಯ ಅಲ್ಲ, ಬಹಳ ಸಂಭಾಯ್ತದಾನವ.
ಅದಕ್ ನಾ ಏನ್ ಮಾಡ್ಲಿ? ನಾ ಏನ್ ಮಾಡ್ಲಿ? ಅವ್ ಸಂಪಾದಿದ್ರ ನಾ ಏನ್ ಮಾಡ್ಲಿ? ನಿನಗ್ ಯಾರ್ ನಂಗ್ ಮಾಡ್ಕೊಡಂತಂದಿದ್ರ?
ಹೋಗ್ಲಿ ಬಿಡವ, ಮಾಡ್ಕೊಂಡು ಯಾರು ಮಾಡಿಕೊಡಂದಿದ್ರು ಮಾಡಿಕೊಡಂದಿದ್ರು ಒಳ್ಳೊಳ್ಳೆ ಅದನ್ನ ಮಾಡ್ಬಾ, ಮಾತಾಡಕ್ ಹೋಗ್ಬೇಡ. ಹೋಗ್ಲಿ, ಚಂದ ಮಾತಾಡವ, ಹಂಗ್ಯಾಕ್ ಮಾಡ್ತಿ, ಸಮಾಧಾನ ಇರ.
ಏನ್ ಬೇಕಪ್ಪ ನಿಂಗ್? ನೀರ್ ಬೇಕೋ, ಚಾ ಬೇಕೋ, ಊಟ ಬೇಕೋ, ಏನ್ ಬೇಕಪ್ಪ ನಿಂಗ?
ಛೇ ಛೇ ಛೇ, ಅದಲ್ವಾ, ನಿನ್ನ ಗಂಡನ ಜೋಡಿ ನೀ ಚಂದಾಗೆ ಇರ. ನೀ ಎಂದ ಚಂದಾಗಿರ್ತೀವೋ ನನಗ ಅದನ್ನ ದೊಡ್ಡ ಟೆನ್ಷನ್ ಆಗೈತಿ ನನಗ. ಬರೀ ಸಿಟಕ್ ಸಿಟಕ್ ಮಾಡ್ತಿ.
ನೋಡ್ಪಾ ಅಣ್ಣ, ನಾ ಇರುದನ್ನ ಹಿಂಗ. ನಾ ನಿಂಗ್ ಮೊದಲ ಬಡ್ಕೋನಿ, ನನ್ನ ಮದ್ವಿ ಮಾಡ್ಕೊಡ್ಬೇಡ, ನನಗ್ ಮದ್ವಿ ಮಾಡ್ಕೊಡ್ಬೇಡ, ನನಗ್ ಇಷ್ಟ ಇಲ್ಲ ಅಂತೇಳಿ 1000 ಸಲ ಬಡ್ಕೋನಿ. ನಂಗ್ ಒಲ್ಲೆ ಅಂತಂದ್ರು ಮದ್ವಿ ಮಾಡ್ಕೊಟ್ಟಿ, ಅನುಭವಿಸಿ.
ಛೇ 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 ಛೇ, ಬರೇದ ಹುಡುಗಿ ತಿಡ್ಡ ಮಾತಾಡ್ತೈತಿ. ಏನ ಹಳ್ಯಾಗ ಹೇಳ್ಬೇಕು, ಏನ ತಂಗಿ ಹೇಳ್ಬೇಕು, ದೊಡ್ಡ ತಲಿ ಕೆಟ್ಟ ಮೂರಾಬೆಟ್ಟ ಆಗಿ ಹೋಗ್ಬಿಟ್ಟದ ನೋಡಿ.
ಏನ ಅಣ್ಣ ತಂಗಿ ಆರಾಮ ಹೊರಗೆ ಮಾತಾಡ್ಕೊಂತ ನಿಂತೀರಿ?
ದೇಶ ಹೆಂಗ್ ಉದ್ಧಾರ ಮಾಡೋದಂತ ಹೇಳಿ ಡಿಸ್ಕಷನ್ ಮಾಡತ್ತು.
ದೇಶ ಉದ್ಧಾರ ಮಾಡೋದು ಹೆಂಗಂತ ಡಿಸ್ಕಷನ್ ಮಾಡತ್ತೀರಿ. ಅಲ್ಲ, ನೀ ಯಾಕೆ ಹಿಂಗ ಗಂಟು ಮಾರಿ ಮಾಡ್ಕೊಂಡ್ ನಿಂತಿ?
ನನ್ ಗಂಟ ಮಾರಿನ ಐತ್ ನೋಡು. ಏನೀಗ ನಾ ಹುಟ್ಟಿದಾಗಿಂದ ಹಿಂಗ ಅದೇನಿ, ನಿನಗೇನಾರ ತ್ರಾಸನ?
ಒಂದಿಟ್ಟು ಹಳು ಮಾತಾಡ, ಹಳು ಮಾತಾಡ. ಅವ್ವ ನೋಡ್ತೇವ, ಗಂಟು ಮಾರಿ ಹಾಕೊಂಡು ಇರುದ್ ಚಲೋ ಅಲ್ಲ. ಒಂದಿಟ್ಟು ನಕ್ಕೊಂತದು ಮಾತಾಡಕ್ ಕಲಿ ಒಂದಿಟ್ಟು.
ಹಿ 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 ಸಾಕ.
ಏನ್ ಮಾವಾರ ಹೇಳ್ರಿ, ನಿಮ್ ತಂಗಿಗೆ ಹೇಳ್ರಿ.
ಹೇಳ್ರಿ, ಹೇಳಿ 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 ಸಾಕಾಗಿ ಹೋಗೈತಿ ನನಗ. ಒಂದ್ ಏನಾರ ಚಾನ್ ತಗೊಂಬಾವ ಅಂತಂದ್ರ ಮಾಡಿಲ್ಲ, ಊಟ ಹಚ್ಚಿ ಕೊಡವ ಇನ್ನೂ ರೊಟ್ಟಿ ಆಗಿಲ್ಲ. ಬರೀ ನನಗೂ ಹಂಗ ಮಾಡ್ತಾಳ್ರಿ, ನಿಮಗೂ ಹಂಗ ಮಾಡಾಕತ್ತಾಳ. ಯಾಕೆ ಏನಾಗೈತಿ? ದವಾಖಾನಿಗಾರ ತೋರ್ಸೋನ್ ನಡ್ರಿ ಆಕಿನ ತಂಗಿನ.
ನೀ ಯಾಕ ಏನಂತ ಕೇಳಾಕ್ ಹೋಗ್ಬೇಡ, ಎಲ್ಲಾ ಗೊತ್ತಿದ್ದ ನಾಟಕ ಮಾಡಕ್ ಹೋಗ್ಬೇಡ ನೀನ್.
ಹಳ್ಯಾರ ಸ್ವಲ್ಪ ಒಳಗ್ ನಡ್ರಿ ನೀವು, ಕೈಕಾಲ್ ಮತ್ತೆ ತಕೊಂಡ್ ಚಾ ಕುಡೀರಿ, ಬರ್ತೇನೆ ನಡ್ರಿ. ಒಳಗ್ ನಡ್ರಿ, ಒಳಗ್ ನಡ್ರಿ, ಸ್ವಲ್ಪ ಒಳಗ್ ನಡ್ರಿ.
ಬಾಯ್ಲಿ ಬಾಯ್ಲಿ, ನೀನು ಇದನ್ನ ಮಾಡ್ತೀಯೋ ಏನು ಚಂದಾಗಿ ಜೀವನ ಮಾಡ್ತೀಯೋ? ಇಲ್ಲದ್ರ ಕಡದ ಹೆಡಿಗಿನ ತುಂಬತೇನೆ ನಾನು. ಬರೇ ಸಿಟ್ಟು ಸಿಟ್ಟು ಸಿಟ್ಟು, ನನಗೂ ಹಂಗ ಮಾಡ್ತಿ, ಅಳಿಮೈಯಾಗೂ ಹಂಗ ಮಾಡ್ತಿ, ಗೊತ್ತಾಗಲ್ಲ ನಿನಗ?
ಏನ್ ಕಡದ್ ಹಡಿ ತುಂಬ್ತಿ?
ಚಂದ ಜೀವನ ಮಾಡ್ಬೇಕಂತ ಹೇಳ ಐತೆ ಏನಿಲ್ಲ ನಿನಗ?
ಇಲ್ ನೋಡ್, ನನಗ ನನ್ ಚಂದ ಜೀವನ ಮಾಡ್ಬೇಕು ಅವನ ತಲ್ಯಾಗ ಇಲ್ಲ ಇಲ್ಲ. ಏನ್ ಮಾಡವ ಈಗ ನೀನ?
ಏನ್ ಮಾಡಕ್ಕೆ ಮುಂದೆ ಏನ್ ಮಾಡಕ್ಕೆ ನೀನ?
ನನಗ್ ಇಷ್ಟ ಇಲ್ಲ, ಅವನ ಜೊತೆ ಇರಕ್ ಆಗುದಿಲ್ಲ ನನಗ.
ಅರೇ ಇಷ್ಟ ಇಲ್ಲ ಅಂತಂದ್ರ ಕಟ್ಕೊಂಡಿ ಅವನ, ಮದ್ವಿ ಮಾಡಿದೇನ, ಮುಂದೆ ಏನ್ ಮಾಡಕ್ ಬರ್ತೈತಿನ?
ನಿನಗ್ ಯಾರ್ ಮದ್ವಿ ಮಾಡ್ ಅಂದಿದ್ರು? ನನಗ್ ಇಷ್ಟ ಇಲ್ಲ ಅಂತೇಳಿ ನಿಂಗ್ ಸಾವಿರ ಸಲ ಬಡ್ಕೊಂಡ್ಯಾನ. ನಾ ಇಷ್ಟ ಪಟ್ರ ಹುಡುಗನ್ ನಾ ಮದ್ವಿ ಮಾಡ್ಕೋತನಂತ ಹೇಳಿ ನೀನಾಗ್ಲ ತಂದ್ ಕಟ್ಟಿದಿಲ್ಲ.
ನೋಡು, ನನ್ನ ತಲೆ ಹಾಪ್ ಮಾಡಬೇಡ, ನಾ ಏನ್ ಹೇಳ್ತೇನೋ ಅದನ್ನ ಚಂದ ಕೇಳ. ಅವಿ ಪುಟ್ಟಿ, ನನಗ ಸಿಟ್ಟು ತರಿಸ್ಬೇಡ. ನೋಡು, ನಾ ಹೇಳೋದನ್ನ ಲಕ್ಷ ಕೊಟ್ಟ ಕೇಳ. ಚಂದಾಗಿ ಜೀವನ ಮಾಡ, ಗಂಡನ ಜೊತೆ ಚಂದಾಗಿ ಜೀವನ ಮಾಡ ಕಲ್ಕೋ. ಹೋಗಾವ ಹೋಗಿದಾನ, ಅದನ್ನೆಲ್ಲ ತಲೆಂದ್ ಬಿಟ್ಟಾಕೋ. ಇವನ್ ಜೊತೆ ಯಾರ ಚಂದಾಗಿ ಜೀವನ ಮಾಡು. ನೋಡು, ಒಮ್ಮೆ ಜೀವನ ಇರತ್ತೆ, ಅದನ್ನ ಕಳ್ಕೊಂಡೆ ಅಂದ್ರೆ ಹೊಳೆ ಜೀವನ ಸಿಗಲ್ಲ. ಬಾಳ ವಿಚಾರ ಮಾಡು ಪುಟ್ಟಿ, ನಾ ಹೇಳೋದ್ ತಿಳ್ಕೊ. ಏನ್
ನಾನ್ ನಿಂಗ್ ಮೊದ್ಲೇ ಹೇಳಿಲ್ಲ, ನನ್ಗಿಷ್ಟ ಇಲ್ಲ, ನನ್ ಮದ್ವಿ ಮಾಡ್ಬೇಡ, ನಾ ಇಷ್ಟ ಅವ್ನ್ ಪಟ್ಟೆನ, ಅವ್ನ್ ಜೊತೆ ಇರ್ತೇನ, ಅವ್ನ್ ಮದ್ವಿ ಮಾಡ್ಕೋತನಂತ ಹೇಳಿಲ್ಲ ನಿನಗ.
ಹೋಗ್ಲೇವ, ಆಗೋದು ಆಗಿ ಹೋಗೈತೆ ಅದ, ಅದನ್ನ ಒಳ್ಳೊಳ್ಳೆ ಅದನ್ನ ತೆಗಿಬೇಡ. ಈಗ
ನನಗೀಗ ಅವ್ನ್ ಬಿಟ್ಟಿರಕ್ ಆಗುವತ್ತೆ.
ಇದ್ದ ಗಂಡಗಿನ ಏನ್ ಮಾಡೋದು? ಇದ್ದ ಗಂಡನ್ ಏನ್ ಮಾಡೋದು ಅವನು?
ನಿನಗ್ ಮದ್ವಿ ಮಾಡಂತ ನಾ ಹೇಳಿರ್ಕಿಲ್ಲ, ನೀನಾಗ್ಲೇ ಮದ್ವಿ ಮಾಡಿದಿ ನನಗ.
ಹ್ಞೂನವ್ವ, ನಂದು ತಪ್ಪೈತಿ ಮದುವೆ.
ಕೈ ಕಾಲ್ ಬಿದ್ದು ಕೇಳಿ ನನಗ ಅವ್ನ್ ಬೇಕ, ಅವ್ನ್ ಬಿಟ್ಟಿರಕ್ ಆಗುಲ್ಲಂತೆ. ನೀನಾಗ್ಲೇ ನನ್ ಮದ್ವಿ ಮಾಡ್ಕ್ಯಾಸ್ ನನ್ ಜೀವನ ಹಾಳ್ ಮಾಡಿದಿಲ್ಲ.
ಏನ್ ಜೀವನ ಹಾಳಾಗೈತಿ? ಈ ಗಂಡಗೆ ಏನಾಗೈತಿ?
ನನಗ್ ಇಷ್ಟ ಇಲ್ಲ,
ಮತ್ ಈಗ ಮುಂದೆ ಏನ್ ಮಾಡ್ಬೇಕಂತಿ?
ಸಾಯ್ತೀನಿ.
ಛೇ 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 ಛೇ, ಏನ್ ಈ ಹುಡುಗಿಗೆ ಬುದ್ಧಿ ಹೇಳಿ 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 ಸಾಕಾಗಿ ಹೋಗ್ಬಿಟ್ಟತಿ. ಯಾಕಾರ ಹಿಂಗ್ ಮಾಡತ್ತಾಳ ಯಾಂಬಾಲಿಕೆ? ಏನ್ ಗಂಡನ ಹಿಂಬಾಲು ಚಂದಾಗೆ ಮಾತಾಡಕ್ತಾ ಇರಲಿಲ್ಲ, ನಮ್ಮ ಹಿಂಬಾಲು ಚಂದಾಗಿ ಮಾತಾಡಕ್ತಾ ಇರಲಿಲ್ಲ, ಯಾಕಾರ ಹಿಂಗ್ ಮಾಡಾಕತ್ತಾಳಕಿ? ಸುಮ್ಮ ಎಲ್ಲಾರ ಹೋಗಿ ಈಕಿಗೆ ಅದ್ ದೇವ್ರ ಕೇಳಿ ಚೀಟಿಯಾರ ಮಾಡಿಸ್ಲೇವ್. ಏ ಬೇಡ ಬೇಡ ಬೇಡ, ಮತ್ತ ಅವ್ರ ಹಿಂಬಾಲು ಜಗಳಾಡ್ಕೊಂತ ಕುಂಡ್ರು ಹುಡುಗಿ ಐತಿದ್. ನೋಡೋನು ಮುಂದೆ ಏನಾಕತಿ ನೋಡೋನು, ನೋಡಕ್ ಬರ್ತೈತಿ.
ಏನ್ ಸಾವ್ಕಾರ್ತಿ ಆರಾಮ್ ಕುಂತಿ?
ಮತ್ತೇನ್ ಮಾಡಿ?
ಒಂದಿನಾರ ನಕ್ಕೊಂತ ಇರ. ಯಾವಾಗ ನೋಡ್ತಿ ಅವಾಗ ಮುಂಗ್ಲಿ ಮತ್ತಿಗತ್ತೆ ಮಾಡ್ಕೊಂಡ್ ಕುಂತ ಬಿಡ್ತಿ.
ಏನ್ ನಗುದ?
ಏನಾರ ಹೇಳಾಕ್ ಹೋದ್ರೆ ಏನಾರ ಒಂದ್ ಮಾತಾಡ್ತ. ಅಲ್ಲ, ನಿಮ್ಮ ಅಣ್ಣ 3 ತಿಂಗಳಾತ ಇಲ್ಲಿ ಇದ್ದವ.
ಏನ್ ಮಾಡ್ಲದ?
ಆ ಪಾಪ ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಬಡ್ಕೊಳತನ, ಕಳಿಸ್ಕೊಡ್ಬೇಕಲ್ವ?
ಯಾಕ ನಮ್ಮ ಅಣ್ಣ ತ್ರಾಸ್ ಕೊಡತಾನ ನಿಂಗ?
ಏನ್ ಪಾಲ ಬಿಡಕತ್ತಾನ ನಿಂದ?
ನಾ ಆ ಉದ್ದೇಶ ಇಟ್ಕೊಂಡು ಹೇಳತ್ತಿಲ್ಲ ನಿನಗ. ಪಾಪ ಅವಂಗೂ ಕೆಲಸ ಅಂತ ಇರ್ತಾವ ಮನ್ಯಾಗ. ಒಬ್ಬ ಒಬ್ಬ ಅಲ್ಲವ.
ನನಗ್ ರೂಢ ಆಗುತ್ತಾನ ಇಟ್ಕೋತಾನ. 2 ದಿನ ಆತಾವ, 3 ತಿಂಗಳಾತ್ ಬಂದ್. ನನಗ್ ರೂಢ ಆಗ್ಲಿ, ಇಲ್ಲಿ ಇರುದ್ ಒಬ್ಬಾಕೆ ಅವಾಗ ಕಳಸ್ತೇನೆ.
ಒಬ್ಬಕ್ಕೆ?
ಹ್ಮ್.
ನಾ ಇರ್ತಾನ ನಿನ್ನ ಬಲೆ.
ನೀ ಇದ್ರೇನತ್ತ, ನನ್ ತವ್ರ ಮನೆನಾರ ಇದ್ದಂಗ ಆಗ್ಬೇಕಲ್ಲ.
ತವ್ರ ಮನೆಯವ್ರ ಅಟ್ರು ಫ್ಯಾಮಿಲಿನ ಕರ್ಕೊಂಬಂದ್ ಇಟ್ಕೊಂಡ್ಬಿಡಿ ಇಲ್ಲೇ. ನಿಮ್ಮ ಅಪ್ಪನ, ನಿಮ್ಮ ಅವ್ವನ, ನಿಮ್ಮ ತಂಗಿನ ಅಟ್ರು ಕರ್ಕೊಂಬಂದ್ ಇಟ್ಕೊಂಡ್ಬಿಡ.
ನಮ್ಮ ಅಜ್ಜಾನ ನಮ್ಮ ಅಮ್ಮನ ಎಲ್ಲಿ ಬಿಟ್ಟಿ?
ಅಟ್ರು ಕರ್ಕೊಂಬ, ನಿಮ್ಮ ಕಾಂದಾನ ಕರ್ಕೊಂಬ.
ಅಟ್ರು ನನ್ ಕಾನಂದಾನ್ ಮಂದಿ ಎಲ್ಲ ಬಂದ್ರ ನಿನ್ ಮನ್ಯಾಗ ಇರಾಕ್ ಜಗ ಆಗಂಗಿಲ್ಲ. ಈಗೇನ ನಮ್ಮ ಅಣ್ಣ ಹೋಗ್ಬೇಕು ನಿನಗ?
ನಿಮ್ಮ ಅಣ್ಣ ಹೋಗ್ಬೇಕಂತ ಹೇಳ್ತಿಲ್ಲ ನಾನು. ಪಾಪ ಅವಂಗೂ ಒಂದ್ 108 ಕೆಲ್ಸ ಇರ್ತಾವ. ಇದ್ದು ಇಲ್ಲೇ ಇಟ್ಕೊಂಡ್ ಕುಂದ್ರ ಕೆಲ್ಸಗಳು ಯಾರು ಮಾಡಾರ ಮನ್ಯಾಗ? ನಿಮ್ಮ ಅಪ್ಪಗಾರ ಏನು ನಿಗ್ತದ ಮನ್ಯಾಗಲ್ಲಿ?
ಅಲ್ಲ, ನಿನಗರ ಯಾರದಾರ ಯಾರೋ ಒಬ್ಬದಿ ಇಲ್ಲ.
ಏನ್ ಹೇಳತ್ತಿ?
ಏನ್ ಹೇಳಿ, ನಿಮ್ಗೂ ಯಾರೆಲ್ಲ ಒಬ್ಬ ಇರ್ತೀರಿ, ಅದಕ್ಕಾಗಿ ಜೋಡ ನಮ್ಮ ಅಣ್ಣನ ಇಟ್ಕೋರಿ ಅಂತಂದೆ.
ನನಗೂ ಒಬ್ಬ ಅಣ್ಣದಾನ.
ಏನ, ನಿನ್ಗೂ ಅಣ್ಣ ಅದಾನ? ಅಂದ್ರ ಇವಾಗೇನ್ ತೀರ್ಕೊಂಡ ನೀನ?
ಏ, ಅವ್ಯಾಕ್ ತಿರ್ಕೋತಾನ?
ಹಾ, ಮತ್ತ?
ತಮ್ಮ ಚಂದ ಇರ್ಲಿ ಅಂತೇಳಿ ಸಾಲ ಸೋಲ ಮಾಡಿ ತಮ್ಮನ್ ಮದ್ವೆ ಮಾಡಿ ಊರ್ ಬಿಟ್ಟು ಹೋದ. ಸಾಲ ಕಟ್ಬೇಕಲ್ಲ.
ಮತ್ ಮದ್ವಿಗೂ ಬಂದ್ರಿಕೆಲ್ಲ?
ಮದ್ವಿಗ್ ಬಂದ್ರ ಎಲ್ಲಿ ಕೆಲಸ ಕೈ ಬಿಟ್ಟು ಹೋಗತ್ತ ಅಂತ ಹೇಳ್ಕ್ಯಾರ ಮದ್ವಿಗ್ ಬರ್ಲಿಲ್ಲ ಅವ.
ಅಂತ ತ್ಯಾಗಮಯ್ಯ ಅನ್ನ.
ದೇವ್ರಂತ ನಮ್ಮನ್ನ. ಅದಕ್ಕ ಇವತ್ತ ಬರಾತನವ ಮನೆಗೆ.
ಏನ? ಇವತ್ ಬರಾತಾನ?
ಭಾಳ ದಿನದ ಮೇಲೆ ಬರಾತಾನ ಇವತ್ತವ.
ಇವಾಗ ಎದಕ್ ಬರಾಕತಾನಂತವ?
ಏ ಹುಚ್ಚಿ, ಅವನ್ ಮನಿ ಇದ.
ಅಲ್ಲ, ಇವಾಗ ಏನ್ ಕೆಲ್ಸ ಐತಂತ? ಹೊರ್ಗಡೆ ಹೋಗ್ಯಾನಿಲ್ಲ ಕೆಲ್ಸದ ಮೇಲೆ, ಆರಾಮ್ ಇರ್ಬೇಕಿಲ್ಲ ಅವಂಗ ಹೆಂಡ್ರು ಮಕ್ಕಳು. ಇವಾಗ ಎದಕ್ ಬರಾಕತಾನಂತ ಹೊಳ್ಳಿ?
ಅಲ್ಲ, ಅವನ್ ಮನಿಗ್ ಬರಾಕ ಅವಂಗ ಹಕ್ಕಿಲ್ಲ ಅಂದ್ರೆ ಏನ ಹಂಗ ಹೆಂಗ್ ಮಾತಾಡ್ತೀನಿ?
ಹಾಕಿಲ್ಲ ಅಂತ ಹೇಳಾತಿಲ್ರಿ ನಾನ.
ಅವ ಯಾಕ್ ಬರ್ತಾನ?
ಹೋಗ್ಯಾನಿಲ್ಲ, ಮದ್ವಿಗ್ ಸತ್ಯಕ್ ಬಂದಿಲ್ಲ ಅವ, ಕೆಲ್ಸದ ಮೇಲೆ ಹೋಗ್ಯಾನಿಲ್ಲ ಹೊಳ್ಳಿ. ಈಗೇನ್ ಅವಶ್ಯಕತೆ ಐತ್ ಬರೋದು?
ಮದ್ವಿಗೆ ಸೂಟಿ ಸಿಕ್ಕಿಲ್ಲ ಅವಂಗ. ಬಿಟ್ಟು ಬಂದಿದ್ರ ಕೆಲಸ ಹೊಕ್ಕಿತ್ತ. ಸಾಲ ತುಂಬಾರ ಯಾರ ಅದನ್ನ?
ತುಂಬ ಅಂತ ಹೇಳ, ಅವಂದೇನ್ ಮಾಡ್ತಾನ ದುಡ್ಡು ಪಗಾರ.
ಯಾಕ?
ಸರಿ ಆಯ್ತ್ ಮಾರಯ್ಯ, ನಿಮ್ಮ ಅಣ್ಣ ಬರಾಕತ್ತಾನ ಅಷ್ಟ. ಆಯ್ತ್ ತಗೋ, ಬರ್ವಾಲ್ಯಾಕ. ನಾ ಏನಾರ ಏನ್ ಅನ್ನಕತ್ತಾನ, ಎದಕ್ ಸಿಟ್ ಸಿಟ್ ಮಾಡತ್ತಿ?
ಸಿಟ್ ಸಿಟ್ಟ ನಾ ಮಾಡತ್ತಿಲ್ಲ, ನೀ ಮಾಡಾಕತ್ತಿ ಸಿಟ್ ಸಿಟ್ಟ. ಎಷ್ಟೋ ವರ್ಷದ ಮೇಲೆ ನಮ್ಮನ್ನ ಮನಿಗ್ ಬರತ್ತಾನ, ಖುಷಿಯಾಗಿದ್ರ ಇವಾಗನು ಸಿಟ್ ಸಿಟ್ಟ ಮಾಡ್ತೀವಿ ಒಟ್ಟ.
ಹಾ ಹಾ, ದೊಡ್ಡ ಮಾಮ ಬರಾಕತ್ತಾರ್ರಿ, ಚಲೋ ಆತ್ ಬಿಡ್ರಿ.
ಅವ ಬಂದಾಗ ಸಿಟ್ ಸಿಟ್ ಮಾಡಕ್ ಹೋಗ್ಬೇಡ ನಮ್ಮ ಅಣ್ಣಾಗ. ನಮಗ್ ಮಾಡಿದಂಗ ಅವಂಗ ಶೇರ್ಕ ಹೋಗಲ್ ಮೊದ್ಲ.
ಮಾಡುಲ್ ಮಾರಯ್ಯ.
ಹಾ.
ಚಂದಂಗ ನಕ್ಕೊಂತ ನಾ ಮಾತಾಡ್ತೇನಿ, ಆತಿಲ್ಲ? ಹೋಗ್ ಎದ್ದ್ ಹೋಗ್ ಸಂತಿಲ್ ನೋಡ್ ಮನ್ಯಾಗ ತರೋಗ್ ಕೂಳ್ ಮಾಡಿ ಹಾಕಾಕ್. ಇವಂದೊಬ್ಬಂದ್ ಕರ್ಮ ಮಾಡೋದ, ಮತ್ತೆ ನಾವು ಒಬ್ಬ ಬರ್ತಾನಂತ ಅವಂದ್ ಮಾಡೋದಂತ. ಇಷ್ಟ ಜೀವನ, ಬರೇ ಮಾಡಿ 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 ಸಾಯೋದು.
ಆತ ಇಲ್ಲಿಂದ ನಮ್ಮ ಮನ ಬರೋ ಟೈಮ್ ಆತ, ಸ್ವಲ್ಪ ಅಡಿಗೆ ಮಾಡೋಕ್ ಜಲ್ದಿ ಜಲ್ದಿ.
ಏ ನಿಮ್ಮ ಅಣ್ಣ ಬರೋ ಟೈಮ್ ಆಯ್ತಂದಿಲ್ಲ, ನಿಮ್ಮ ಅಣ್ಣ ಯಾಕೆ ಇನ್ನೂ ಮದ್ವಿ ಮಾಡ್ಕೊಂಡಿಲ್ಲ?
ಅಯ್ಯೋ ಅದೇನ್ ಕೇಳ್ತಿ ಬಿಡು, ಅದೊಂದು ದೊಡ್ಡ ಕತಿ.
ದೊಡ್ಡ ಕತ್ತಿನ ಒಂದ್ ಸ್ವಲ್ಪ ಸಣ್ಣ ಕತ್ತಿ ಮಾಡಿ ಹೇಳ್ಬಿಡು.
ನಮ್ಮ ಅಣ್ಣ ಒಂದ್ ಹುಡುಗಿನ ಲವ್ ಮಾಡಿದ್ದ. ಇಬ್ರದು ಭಾಳ ಟ್ರೂ ಲವ್ ಇತ್ತು ಅವ್ರದ್ದು.
ಮತ್ತ ಮದ್ವಿ ಮಾಡ್ಕೋಬೇಕಿಲ್ಲ ಅವ್ರ?
ಮದ್ವಿ ಮಾಡ್ಕೋತಾರಂತಂದ ಅಂದ್ರ ಅಕ್ಕಿನೂ ಅಷ್ಟ ಪ್ರೀತಿ ಮಾಡತ್ತಿದ್ಲ ಅವನ, ಅವ ಅಕ್ಕಿನ ಅಷ್ಟ ಪ್ರೀತಿ ಮಾಡತ್ತಿದ್ದ.
ಓಹೋ, ಟ್ರೂ ಲವ್.
ಅಂದ್ರೆ ಏನಾತ?
ಏನಾತ?
ಮೊದಲ ನನ್ನ ಮದ್ವೆ ಆಗ್ಲಿ ಅಂತೆ ಅವನ್ ಪ್ರೀತಿ ತ್ಯಾಗ ಮಾಡಿದ ಅವ.
ಓಹೋ, ತ್ಯಾಗಮಯಿ ಅನ್ನ. ಮಹಾನುಭಾವ ನಿಮ್ಮನ್ನ.
ಮತ್ತ
ಇವಾಗ ಆ ಹುಡ್ಗಿ ಎಲ್ಲಿದಾಳ?
ಆ ಹುಡ್ಗಿ ಎಲ್ಲದ ಅಂತ ನನಗ್ ಗೊತ್ತಿಲ್ಲ. ಅದೇನಾರ ನನಗ್ ಗೊತ್ತದಾಗಿತ್ತಂದ್ರ ನಮ್ಮ ಅಣ್ಣನ ಮದ್ವೆ ನಾನ ಮಾಡಿಬಿಡ್ತಿದ್ದೆ.
ಹೌದಾ? ಗ್ರೇಟ್ ಅವರು. ಅವನಿಗೋಸ್ಕರ ಅಕ್ಕಿ ಕಾಯಕತ್ತಾಳ, ಅಕ್ಕಿಗೋಸ್ಕರ ಅವ್ ಕಾಯಕತ್ತಾಳ ಅಂತಂದ.
ತಂಗಿ, ನಾನು ಬಂದ ಒಂದ್ ತಿಂಗಳ ಮ್ಯಾಲ ಆತು, ಹೋಗ್ತೀನಿ ಮನ ಇನ್ನ.
ಒಂದ್ ತಿಂಗಳಲ್ಲ, 2 ತಿಂಗಳು 3 ತಿಂಗಳು ಸನೆ ಬಂತ.
ಅದಾವ ಅದನ್ನ ಹೇಳಾಕತ್ತಾನ ಸುಳ್ಳ. ಅಲ್ಲಿ ಎಲ್ಲ ಕೆಲಸ ಕಾರ್ಯ ಎಲ್ಲ ಹಂಗ ಬಿದ್ದಾವು, ಹೊಲ್ದಾಗಿನ ಕೆಲಸನೂ ಹಂಗ ಬಿದ್ದಾವು. ಏನೋ ನಿನಗ ನೋಡ್ಬೇಕಂತ ಅನಿಸ್ದಾಗ ಮತ್ತೆ ವಾಪಸ್ ಬರ್ತೇನೆ ನಾನು. ಒಂದ್ ಸ್ವಲ್ಪ ಈಗ ಅರ್ಜೆಂಟ್ ಇದೈತಿ ನಂದ, ಹೋಗ್ತೇನೆ.
ಈಗ ಇದ್ದಿದ್ರ ಅವನ್ನ ಇನ್ನೊಂದ್ 2 ತಿಂಗಳ.
ಇಲ್ಲ ಇಲ್ಲಿ ತಗೋವಾ, ಇಲ್ಲ ನಡೀತೇನೆ ನಾನು. 2 ದಿವ್ಸ ಅಂತ ಇರೋದು ಹಳೆಯನ ಮನ್ಯಾಗ ಎಲ್ಲ.
ಎರಡು ದಿನ ಅಂತ ಇರ್ಬೇಕು ಅವ್ರು ಪಾಪ. ಅವ್ರ ಮನ್ಯಾನ ಕೆಲಸ ಯಾರು ನೋಡ್ತಾರಲ್ಲಿ?
ಸರಿ, ಚಂದಾಗಿರುವ ನೀ. ಹಾ, ಅದನ್ನೆಲ್ಲ ಬಿಡು, ಚಂದಾಗಿರು. ಬಂಗಾರ ಅಂತ ಗಂಡದಾನ, ಅದನ್ನೆಲ್ಲ ಹಿಂದ್ಕಿಂದೆಲ್ಲ ಮರಿ, ಚಂದಾಗಿರು ಚಂದಾಗಿರು. ಹಾ,
ಮಾವರಾಟ ಕುಂದ್ರಿ ಚಾ ಮಾಡ್ಸೋಣ.
ಇಲ್ಲ ಇಲ್ಲ, ಇಲ್ಲಿ ತಗೋರಿ ಚಾಯನ, ಹೊಟ್ಟೆ ತುಂಬೈತ್ ನಂದ, ಹೋಗಿ ಬರ್ತೇನೆ ತಗೋರಿ.
ಊಟ ಮಾಡ್ರಿ ಆಗಲೇ.
ಇಲ್ಲ ಇಲ್ಲ, ನೀವು ಚಂದಾಗಿದ್ರ ಅದ ನಾನು ಹೊಟ್ಟೆ ತುಂಬಿದಂಗ.
ಏ ಇರ್ತಾವ ಬಿಡ್ರಿಪ್ಪ, ಇರ್ತಾವ. ಈಕೆ ಯಾರು ಸಿಟ್ರಿ ಕಾಕಾಳ ಏನು ಅನುಭವ ಸಂಭಾಳ್ಸ್ಕೊಂಡ್ ಹೋಗುದ್ರಿ.
ಇಲ್ಲ ಇಲ್ಲ, ಸ್ವಲ್ಪ ಅನುಸರಿಸ್ಕೊಂತ ಹೋಗ್ರಿ ನೀವು. ಹಾ, ಹೋಗಿ ಬರ್ತೇನ್ರಿ ನಾ.
ಆಯ್ತಾಯ್ತು ಆಯ್ತಾಯ್ತು ಆಯ್ತು.
ಕಳಿಸ್ಬರೋಗ.
ನೋಡ್ರಿ ಹಳ್ಯಾರ, ಹೋಗಿ ಬರ್ತೇನೆ.
ಹೋಗ್ಬರ್ರಿ ಹೋಗಿ
ಸ್ವಲ್ಪ ತಂಗಿ ಸಿಟಕ್ ಸ್ವಭಾವದಾಕಿದಾಳ, ನೀವಾರ ಒಂದ್ ಸ್ವಲ್ಪ ಸಂಭಾಳಿಸ್ಕೊಂಡ್ ಹೋಗ್ರಿ. ಹಾ,
ಬಿಡ್ರಿ ಮಾವ್ರ, ಕಾಳಜಿ ಬಿಡ್ರಿ, ನಾವ ಸಂಭಾಳ್ಸ್ಕೊಂಡು ಹೋಗ್ತೇವಿ.
ಇಲ್ಲ ನನಗ ಅಲ್ಲಿ ಹೋದ್ನಿ ಅಂತಂದ್ರ ಅಲ್ಲಿ ಅತ್ತೊಂದ್ ಜೀವ ಇತ್ತೊಂದ್ ಜೀವ, ನಿಮ್ದ ವಿಚಾರ ಆಗತ್ತ ನನಗ. ಹಾ, ಸ್ವಲ್ಪ ಆಕೆ ಏನಾರ ಬಾಯಿ ತಪ್ಪಿ ಸಿಟ್ಟ ಅದನ್ನ ಮಾಡಿದ್ರ ಸ್ವಲ್ಪ ನೀವ ಸಂಭಾಳ್ಸ್ಕೊಂಡ್ ಹೋಗ್ರಿ.
ಏನ್ತಿರಿ? ಆಯ್ತು ಆಯ್ತು ರೀ ಮಾವ್ರ, ಆಯ್ತು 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 ಆಯ್ತು.
ಹಾ, ಹೋಗಿ ಬರ್ಲ್ರ?
ಮತ್ತೆ ಬರ್ರಿ ಅವಾಗ ಅವಾಗ. ಹಾಂ ಆಯ್ತು ರೀ, ಓಕೆ ರೀ.
ಬರ್ತೇನೆ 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 ತಗೋರಿ, ಹೋಗಿ ಬರ್ತೇನ್ರಿ.
ಹೋಗ್ಬರ್ರಿ ಮಾವ್ರ, ಆರಾಮ್ ಹೋಗ್ಬರ್ರಿ. ಹಾಂ, ಏನು ಟೆನ್ಷನ್ ಮಾಡ್ಕೋಬೇಕು ಹೋಗ್ಬೇಡ್ರಿ, ನಾವ್ ಇರ್ತಾವ್ರಿ ಎಲ್ಲ. ಹಾಂ ಆಯ್ತು ಹೋಗ್ಬರ್ರಿ, ಮತ್ತೆ ಬರ್ರಿ.
ಇವರು ಮನೆ ಕಟ್ಸಿದ್ರು. ಕಾಲ್ ಬಂತ ಯಾರ್ದ, ತಮ್ಮ ಹಚ್ಚಿದ. ಹಲೋ ತಮ್ಮ, ಬನ್ನಿ ಬನ್ನಿ, ಹೇಳಿದ್ನಿಲ್ಲ ನಿನಗೆ ಇಷ್ಟೊತ್ತಿ ಬರ್ತಾನಂತ ಹೇಳಿ. ಹ್ಞೂ, ಹೊಂಟೆ ನೋಡಿ, ಮನೆ ಕಡೆ ಹೊಂಟೇನೆ. ಹ್ಞೂ ಹ್ಞೂ ಸರಿ ಸರಿ. ಹ್ಞೂ ಹ್ಞೂ ಆಯ್ತಾಯ್ತು.
ನಮ್ಮಣ್ಣ ಇನ್ನೂ ಬಂದಿಲ್ಲ, ಬರ್ತಾನೆ ನಮ್ಮಣ್ಣ ಬರ್ತಾನೆ. ಏ ಕಿನ, ಓಯ್ ಓಯ್, ನಮ್ಮಣ್ಣ ಬಂದ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಇನ್ನ ಬಂದಿಲ್ಲ.
ಇನ್ನೂ ಬಂದಿಲ್ಲ? ಟೈಮರ್ ಆಗೈತಿ, ಎದ್ದೇಳ ಮ್ಯಾಗ.
ಬಸ್ ಇನ್ನ ಟೈಮ್ ಐತಡಿ, ಎದಕ್ ಬಡ್ಕೊಳಕತ್ತೀಯ? ನಮ್ಮನಿ 3:30 ಬಸ್ಸಿಗೆ ಬರ್ತಾನ, ಇನ್ನ 3 ಆಗಿಲ್ಲ.
ಫೋನ್ ಹಚ್ಚಿದ್ನ್ಯಾ ಬರಾತೇನೆ ಅಂತಂದ, ಇನ್ನು ಯಾವಾಗ ಬರ್ತಾನೋ. ಇನ್ನೊಂದ್ಸಲ ಫೋನ್ ಹಚ್ಚಂತಡಿ.
ತಡಿರಲ್ಲ, ಬರ್ತಾರ ಅವ್ರ. ಎದಕ್ಕ ನಮ್ಮನಿ ಕಿರಿಕಿರಿ ಮಾಡಾಕತ್ತೀರಿ? ಸಮಾಧಾನ ಹಿಡಿಯಕ್ ಬರ್ತಾರ, ಎದಕ್ ಬಡ್ಕೊಳತ್ತೀರಿ?
ಫೋನ್ ಹಚ್ಚಿ ಒಂದು ತಾಸು ಆತಾಗಿನ. ಹೇಳ ಹೇಳ ಪಟ್ನೆ ಹೇಳ, ಏನಾರು ತಿನ್ನಕ್ಕೆ ಏನಾರು ಮಾಡ್ಯಾರ.
ಈಗ ಮಾಡ್ತೇನ್ ಬಿಡು. ಅದ್ ಮಾಡಿ ಇದ್ ಮಾಡಿ ಹಿಂಗ್ರ ಬರ.
ರಾಘು, ರಾಘು, ಹೇಯ್
ಅಣ್ಣ ಅಣ್ಣ,
ರಾಘು, ಆರಾಮ?
ಎಷ್ಟೊತ್ತಾದ ಅಣ್ಣ ಬರಾಕತ್ನಿ? ಆ ನಿನ್ನ ಹಾದಿ ಕಾಯತೇನೆ ಎಷ್ಟೊತ್ತಿಂದ ನಾನು, ಬೆಳಗ್ಗಿಂದ ಕಾಯತೇನ.
ಹ್ಞೂ ಹ್ಞೂ ತಡಿ ತಡಿ, ಅಷ್ಟ್ಯಾಕೆ ಇದು ಮಾಡಾತಿ? ಟ್ರಾಫಿಕ್ ಸಿಕ್ಕಾಪಟ್ಟೆ ಇತ್ತು, ನಿಂಗೂ ಗೊತ್ತಲ್ಲ.
ಹಾಂ,
ಫುಲ್ ಸುಸ್ತಾತ, ಬ್ಯಾಗ್ ಅಡ್ ತೆಗೆದಿಡು.
ಬ್ಯಾಗ್ ಕೊಡಂಗ ಬ್ಯಾಗ್
ಆರಾಮದಿ?
ಕುಂದ್ರಣ್ಣ.
ಕುಂದ್ರಿ ನೀನು.
ಆರಾಮದೇನ ನಾನು? ನಿನ್ನ
ನಾನು ಆರಾಮದ. ಸ್ವರ್ಗಿ ಅಲ್ಲ?
ಹಂಗ ನನ್ನ ಮನ್ಯಾನ ಚಿಂತಿ, ಅಣ್ಣನ ಚಿಂತಿ,
ಹೌದು, ಈಗ ಅಡ್ಡ ಹಾಕ್ಬಿಟ್ಟಿ.
ಗಡ್ಡ ಅದ ಹಂಗ ಟ್ರೆಂಡ್ ಅಣ್ಣ.
ಮದುವೆ ಆದ್ಮೇಲೆ ಹೊಸ ಹೊಸ ಟ್ರೆಂಡ್ ನಡ್ಸಿ ಹೇಳ.
ಏ ಇಲ್ಲ ನಾ ಹಂಗೇನಿಲ್ಲ. ಮತ್ತೆ ಆರಾಮದೇನ ನೀನು?
ಆರಾಮದೇನಿ. ಸಾರಿಪ್ಪ, ಮದ್ವೆಗೆ ಬರಕ್ ಆಗ್ಲಿಲ್ಲ, ಕೆಲ್ಸದ ಒತ್ತಡ ನಿಂಗೂ ಗೊತ್ತಲ್ಲ.
ಅರ್ಥ ಮಾಡ್ಕೋತೇನೆ ಅಣ್ಣ, ಗೊತ್ತೈತೆ ನನಗೆ ನೀ ಎದಕ್ಕೆ ಹೋಗಿದ್ದೆ ಅನ್ನೋದು ಗೊತ್ತೈತೆ ನನಗೆ.
ಅದಿರ್ಲಿ, ಎಲ್ಲ ಸಮಸ್ಯೆ ಬಗೆ ಹರಿತಾವ, ಇನ್ನೇನು ಭಾಳ ದೂರ ಇಲ್ಲ.
ಹಾಂ
ಅದ್ರ ಬಗ್ಗೆ ನೀ ಏನು ತಲೆ ಕೆಡ್ಸ್ಕೊಬೇಡ.
ಹಾಂ ಹಾಂ
ನಿನ್ನ ಹೆಂಡತಿ ನೀನು ಆರಾಮಿರ್ಬೇಕು, ಖುಷಿಯಾಗಿರ್ಬೇಕು. ಒಂದ್ ದಿವಸ ನೀರು ತೊಗೊಂಬಂದ್ ಕೊಡು.
ಅಣ್ಣ ಊಟ
ನಾ ಮಾಡೋಣ, ಇಬ್ರು ಕೂಡ ಮಾಡೋಣ ಆಮೇಲೆ.
ಆಯ್ತು, ನೀರು ತೊಗೊಂಬರ್ತಾನೆ ತಡಿ ಅಣ್ಣ.
ನೀರು ತೊಂಬ.
ಆಯ್ತು.
ಜಾನಕಿ, ನಮ್ಮ ಅಣ್ಣ ಬಂದಾನ.
ಅದಕ್ಕೆ ಏನ್ ಮಾಡ್ಲಿ ಈಗ?
ಒಂದಿಟ ಸಿಟ್ಟ ಸಡವಾದ್ ಬಿಡ. ಭಾಳ ದಿನದ ನಂತರ ನಮ್ಮ ಅಣ್ಣ ಬಂದಾನ. ಅವ್ನ ನಿಂಬಾಲೆ ಚಂದಿಗೆ ಮಾತಾಡ, ಹೋಗಿ ಭೇಟಿಯಾಗ ಮೊದ್ಲೇಕ.
ಈಗ ನಾ ಮಾತಾಡ್ಸ್ಬೇಕ, ಮಾತಾಡ್ಸ್ತೇನಿ ಹೋಗು.
ಸಿಟ್ಟು ಮಕ ಬಿಟ್ಟು ಹೋಗೋದನ, ನಕ್ಕೊಂತ ಇರ.
ಸಿಟ್ ಮಕ ಬಿಟ್ಟು ನಕ್ಕೊಂತ ಹೋಗಿ ಮಾತಾಡ್ಸ್ತೇನೆ. ಹೀಗ್ ಬಂದಿರೇನ್ರಿ ಮಾಮಾರ ಅಂತೇನೆ.
ನಮ್ಮ ತಮ್ಮನ್ ನೋಡಿ ಭಾಳ ಖುಷಿ ಆತು. ಭಾಳ ದಿನ ಆದ್ಮೇಲೆ ಊರಿಗೆ ಬಂದೇನೆ. ಊರಾಗ ಒಂದು ರೌಂಡ್ ಆದ್ಮೇಲೆ ಹೋಗಿ ಬರ್ಬೇಕು. ಗಂಡ ಹೆಂಡತಿ ಭಾಳ ಚಂದ ಅದಾರ ಅವ್ರು. ಅವನ ಮುಖದೊಳಗೆ ಆ ಖುಷಿ ಇತ್ತು. ಮದ್ವೆಗೆ ಬರೋಕ್ಕಾಗಲಿಲ್ಲ ಅನ್ನೋದು ಒಂದೇ ಬೇಜಾರು. ಸಾಲ ಅದ್ರ ಸಂಬಂಧ ಎಲ್ಲ ಟೆನ್ಷನ್. ಈಗ ನನ್ನ ಹುಡುಗಿ ಹೆಂಗಿರ್ಬೋದು, ಏನು ಮಾಡ್ತಿರ್ಬೇಕಾಕಿ? ಆಕಿಗೆ ನಾನು ನೆನಪು ಹಾಕಿಲ್ಲನ? ನನಗೋಸ್ಕರ ಕಾಯ್ತಿರ್ತಾಳ ಆಕಿ, ಗ್ಯಾರಂಟಿ ಕಾಯ್ತಿರ್ತಾಳ.
ನನಗರ ಸಾಕ್ ಸಾಕಾಗೈತಿ ನಿನ್ ಸಂಬಂಧ.
ಕ್ವಾನಿ ಮುಂದ್ ಕಿಂಗ್ರಿ ಬರ್ಸಿರು. ನಮ್ಮ ಅಣ್ಣನ ಮುಂದೆ ಸಿಟ್ಟು ಮಾಡಾಕ ಬೇಡ, ಅವ ಸೂಕ್ಷ್ಮ ಮನುಷ್ಯ ಅದಾನ. ಹೇಳುದು ಅರ್ಥ ಮಾಡ್ಕೋರ, ದಿನ ಹಂಗ ಇರ್ತಿ.
ಎಷ್ಟು ಸೂಕ್ಷ್ಮ ಇದ್ದಿದ್ದಾನೆ ಆಂಬಲ್ ಮಾತಾಡ್ಸ್ತೇನೆ ಹೋಗ. ಈಗ ಬಂದ್ರಿ ಮಾಮ?
ಹ್ಞೂನುವ.